ಈ ದಿವ್ಯ ದೀಪ ಜ್ಞಾನದ ರೂಪ, ಈ ದಿವ್ಯ ದೀಪ ಜ್ಞಾನದ ರೂಪ, ರೂಪ, ಈ ದಿವ್ಯ ದೀಪ.
ಒಂದು ಕಾಲಘಟ್ಟದಲ್ಲಿ ನಾವಿಲ್ಲ. ಯಾಕೆ ಹೇಳಿ? ಇಲ್ಲಿ ಪಹಲ್ಗಾಮ್ ಅಲ್ಲಿ ಆಗಿರುವಂಥದ್ದು. ಆ, ಪಾಪ ಎರಡು ಮೂರು ಪ್ರೋಗ್ರಾಮ್ ಅಂತದೇ ಬಂತು. ಸೊ ಸಂತೋಷ ಖಂಡಿತ ಬಹಳ ಹೊಟ್ಟೆಯಲ್ಲಿ ಕಿಚ್ಚಿದೆ. ಸೊ ತೀವ್ರತೆ ತಮಗೆಲ್ಲ ಗೊತ್ತಿದೆ. ಸೊ ಡಾಕ್ಟರ್ ರಾಜ್ಕುಮಾರ್ ಅವರ ಜನ್ಮ ದಿನಾಚರಣೆಯನ್ನು ಆಚರಿಸಬೇಕು ನಾವು. ಅವರು ನಮ್ಮ ಕನ್ನಡಿಗರ ಐಡೆಂಟಿಟಿ, ನಮ್ಮ ಕನ್ನಡಿಗರ ಗುರುತು ಅಂತಂದ್ರೆ ಡಾಕ್ಟರ್ ರಾಜ್ಕುಮಾರ್ ಅವರು. ನಮ್ಗೆಲ್ಲ ಗೊತ್ತಿದೆ. ನೀವೆಲ್ಲ ಹೊಸ ಜನರೇಷನ್. ಎಷ್ಟು ಜನಕ್ಕೆ ರಾಜ್ಕುಮಾರ್ ಸಿನಿಮಾ ಎಷ್ಟು ಜನ ನೋಡಿದೀರಾ? ಎಲ್ಲರೂ ನೋಡಿದೀರಾ? ಅಬ್ಬಾ, ಸಾರ್ಥಕವಾಯಿತು ಜನ್ಮ, ಕನ್ನಡಿಗರ ಜನ್ಮ ಸಾರ್ಥಕವಾಯಿತು. ನಾನು ಹೇಳೋದು ನಮ್ಮ ಒಂದು ರಾಯಭಾರಿಗಳಂತಾರೆ, ಅಂಬಾಸಿಡರ್ಸ್, ಕಲ್ಚರಲ್ ಅಂಬಾಸಿಡರ್ಸ್ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಕಲ್ಚರಲ್ ಅಂಬಾಸಿಡರ್ ಆಫ್ ಕನ್ನಡಿಗಾಸ್ ಕರ್ನಾಟಕ ಅಂದ್ರೆ ನಮ್ಮ ರಾಜ್ಕುಮಾರ್, ಡಾಕ್ಟರ್ ರಾಜ್ಕುಮಾರ್. ನೆಲ, ಜಲ, ಭಾಷೆ ನಮ್ಮ ಐಡೆಂಟಿಟಿ, ಕನ್ನಡಿಗರ ಐಡೆಂಟಿಟಿ, ಕನ್ನಡಿಗರ ಅಸ್ಮಿತೆ, ಇದೆಲ್ಲನೂ ಕೂಡ ಡಾಕ್ಟರ್ ರಾಜ್ಕುಮಾರ್ ಅವರು.
ಈ ದಿವ್ಯ ದೀಪ ಜ್ಞಾನದ ರೂಪ, ಈ ದಿವ್ಯ ದೀಪ ಜ್ಞಾನದ ರೂಪ, ರೂಪ, ಈ ದಿವ್ಯ ದೀಪ.
ಆ, ಒಂದು ಕಾಲಘಟ್ಟದಲ್ಲಿ ನಾವಿಲ್ಲ. ಯಾಕೆ ಹೇಳಿ? ಇಲ್ಲಿ ಪಹಲ್ಗಾಮ್ ಅಲ್ಲಿ ಆದಂಥದ್ದು. ಆ, ಪಾಪ ಎರಡು ಮೂರು ಪ್ರೋಗ್ರಾಮ್ ಅಂತದೇ ಬಂತು. ಸೊ ಸಂತೋಷ ಖಂಡಿತ ಬಹಳ ಹೊಟ್ಟೆಯಲ್ಲಿ ಕಿಚ್ಚಿದೆ. ಸೊ ಅದರ ಒಂದು ತೀವ್ರತೆ ನಮಗೆಲ್ಲರಿಗೂ ಗೊತ್ತಿದೆ. ಸೊ ಡಾಕ್ಟರ್ ರಾಜ್ಕುಮಾರ್ ಅವರ ಜನ್ಮ ದಿನಾಚರಣೆಯನ್ನು ಆಚರಿಸಬೇಕು ನಾವು. ಅವರು ನಮ್ಮ ಕನ್ನಡಿಗರ ಐಡೆಂಟಿಟಿ, ನಮ್ಮ ಕನ್ನಡಿಗರ ಗುರುತು ಅಂತಂದ್ರೆ ಡಾಕ್ಟರ್ ರಾಜ್ಕುಮಾರ್ ಅವರು. ನಮ್ಗೆಲ್ಲ ಗೊತ್ತಿದೆ. ನೀವೆಲ್ಲ ಹೊಸ ಜನರೇಷನ್. ಎಷ್ಟು ಜನಕ್ಕೆ ರಾಜ್ಕುಮಾರ್ ಸಿನಿಮಾ ಎಷ್ಟು ಜನ ನೋಡಿದೀರಾ? ಎಲ್ಲರೂ ನೋಡಿದೀರಾ? ಅಬ್ಬಾ, ಸಾರ್ಥಕವಾಯಿತು ಜನ್ಮ. ಕನ್ನಡಿಗರ ಜನ್ಮ ಸಾರ್ಥಕವಾಯಿತು. ನಾನು ಹೇಳೋದು ನಮ್ಮ ಒಂದು ರಾಯಭಾರಿಗಳಂತಾರೆ, ಅಂಬಾಸಿಡರ್ಸ್, ಕಲ್ಚರಲ್ ಅಂಬಾಸಿಡರ್ಸ್ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಕಲ್ಚರಲ್ ಅಂಬಾಸಿಡರ್ ಆಫ್ ಕನ್ನಡಿಗಾಸ್ ಕರ್ನಾಟಕ ಅಂದ್ರೆ ನಮ್ಮ ರಾಜ್ಕುಮಾರ್, ಡಾಕ್ಟರ್ ರಾಜ್ಕುಮಾರ್. ನೆಲ, ಜಲ, ಭಾಷೆ ನಮ್ಮ ಐಡೆಂಟಿಟಿ, ಕನ್ನಡಿಗರ ಐಡೆಂಟಿಟಿ, ಕನ್ನಡಿಗರ ಅಸ್ಮಿತೆ, ಇದೆಲ್ಲನೂ ಕೂಡ ಡಾಕ್ಟರ್ ರಾಜ್ಕುಮಾರ್ ಅವರು.